ಸ್ನೇಹಿತರೆ, ನಮ್ಮ ಬೆಂಗಳೂರಿನಲ್ಲಿ ಐತಿಹಾಸಿಕ ಜಾಗಗಳಿಗೇನು ಕಡಿಮೆ ಇಲ್ಲ. ಅದೇ ರೀತಿ ಬೆಂಗಳೂರಿನ ಸಮೀಪದಲ್ಲೇ ಇರುವ ಈ ಒಂದು ಗ್ರಾಮದಲ್ಲೂ ಸಹ ಈ ಗ್ರಾಮದ ಮೂಲೆ ಮೂಲೆಯಲ್ಲಿ ಇತಿಹಾಸವನ್ನ ಸಾರುವಂತಹ ಜಾಗಗಳು ಎದ್ದು ನಿಂತಿದೆ. ಅದೇ ರೀತಿ ಜಾಗದ ಹೆಸರು ಬಂದು Doddajala. ರೈಲ್ವೆ ನಿಲ್ದಾಣವನ್ನ ಐತಿಹಾಸಿಕ ಪಾರಂಪರಿಕ ತಾಣವನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಈಗಾಗಲೇ ಕೇಂದ್ರ ರೈಲ್ವೆ ಇಲಾಖೆ ಈ ಒಂದು ರೈಲ್ವೆ ಸ್ಟೇಷನ್ ಅನ್ನ ಮತ್ತೆ ಪುನರ್ ಅಭಿವೃದ್ಧಿ ಮಾಡೋದಕ್ಕೋಸ್ಕರ ಈಗಾಗಲೇ ಚಾಲನೆಯನ್ನು ಸಹ ನೀಡಿದೆ. ಸುಮಾರು 109 ವರ್ಷಗಳಷ್ಟು ಹಳೆಯದಾದ ರೈಲ್ವೆ ನಿಲ್ದಾಣ ಇದು. Indian Transfer of Art and Architecture ಇವರಿಗೆ ನಮ್ಮ ಕೇಂದ್ರ ರೈಲ್ವೆ ಇಲಾಖೆ ಇದನ್ನ ರಿನೋವೇಟ್ ಮಾಡುವಂತಹ ಕೆಲಸವನ್ನ ಒಪ್ಪಿಸಿದ್ದಾರೆ. ಅದೇ ರೀತಿ ಈ ಒಂದು Doddajala ಸೇರಿದಂತೆ ನಮ್ಮ ಪಕ್ಕದಲ್ಲಿರುವ ದೇವನಹಳ್ಳಿ, ಆವತಿ ಈ ಒಂದು ರೈಲ್ವೆ ನಿಲ್ದಾಣವನ್ನು ಸಹ ರಿನೋವೇಟ್ ಮಾಡುವ ಉದ್ದೇಶದಿಂದ ಈ ಒಂದು ಸಂಸ್ಥೆಗೆ ನಮ್ಮ ಕೇಂದ್ರ ರೈಲ್ವೆ ಇಲಾಖೆ ಈಗಾಗಲೇ ಅನುಮೋದನೆಯನ್ನು ಸಹ ನೀಡಿದೆ. ಇದಕ್ಕಾಗಿ ಸುಮಾರು 30 ಲಕ್ಷ ರೂಪಾಯಿಗಳ ಅನುದಾನವನ್ನ ಕೊಟ್ಟಿದೆ. ಒಂದು ರೈಲ್ವೆ ನಿಲ್ದಾಣವನ್ನ 1915 ಆಗಸ್ಟ್ 1ರಂದು ಇಲ್ಲಿ ನಿರ್ಮಾಣವನ್ನ ಮಾಡ್ತಾರೆ. ಈ ಒಂದು ಮಾರ್ಗ ಬಂದು ಬೆಂಗಳೂರಿನಿಂದ ಚಿಕ್ಕಬಳ್ಳಾಪುರಕ್ಕೆ ಒಂದು ಸಂಪರ್ಕವನ್ನು ಕಲ್ಪಿಸುವ ಮಾರ್ಗ ಇದಾಗಿದೆ. ಅದರಿಂದಾಗಿ ಈಗ ಇದನ್ನ ರಿನೋವೇಟ್ ಮಾಡುವ ಒಂದು ಉದ್ದೇಶದಿಂದ ಇದಕ್ಕೆ 30 ಲಕ್ಷ ರೂಪಾಯಿಗಳ ಅನುದಾನವನ್ನ ಈಗಾಗಲೇ ಅನುಮೋದನೆ ಮಾಡಲಾಗಿದೆ. ಈ ಜಾಗದಲ್ಲಿ ರೈಲ್ವೆ ಮ್ಯೂಸಿಯಂ, ಅದೇ ರೀತಿ ಒಂದು ಉದ್ಯಾನವನ, ಸಿಲ್ಕ್ ಮ್ಯೂಸಿಯಂ ಅನ್ನ ಈ ಸ್ಥಳದಲ್ಲಿ ಈಗಾಗಲೇ ಪ್ರಾರಂಭ ಮಾಡೋದಕ್ಕೆ ಸರ್ಕಾರ ಈಗಾಗಲೇ ಅನುಮೋದನೆಯನ್ನು ಸಹ ಕೊಟ್ಟಿದೆ. ಅದಕ್ಕೆ ನಾನು ಅವಾಗ್ಲೇ ಏನ್ ಹೇಳಿದೆ, ಒಂದು ಸಂಸ್ಥೆ, ಅದಕ್ಕೆ ಇಂಟಾಕ್ ಅಂತ ಹೇಳ್ತೀವಿ. ಆ ಒಂದು ಸಂಸ್ಥೆಯವರು ಈ ಒಂದು ಕೆಲಸ ಮಾಡುವಂತ ಜವಾಬ್ದಾರಿಯನ್ನ ವಹಿಸ್ಕೊಂಡಿದ್ದಾರೆ. ಈಗ ಇಲ್ಲಿ ನೋಡ್ಬೋದು, ಲಾಕ್ ಆಗಿದೆ ಸ್ಟೇಷನ್. ಇಷ್ಟೆಲ್ಲ ಇತಿಹಾಸವನ್ನ ಹೊಂದಿರುವಂತ ಒಂದು ಸ್ಟೇಷನ್ ಯಾವಾಗ ಓಪನ್ ಮಾಡ್ತಾರೆ? ಜನನೇ ಇಲ್ಲ ಇಲ್ಲಿ ಯಾರನ್ನು ಓಪನ್ ಮಾಡೋದಕ್ಕೂ ಪಾಪ. ನೀವು ಇದ್ರ ಇತಿಹಾಸವನ್ನ ತೋರ್ಸೋದಕ್ಕೋಸ್ಕರ ಇಲ್ಲಿ ಕೆಲವೊಂದು ಫೋಟೋಸ್ ನ ಒಳಗಡೆ ಇಟ್ಟಿದ್ದಾರೆ. ಬನ್ನಿ ನೋಡೋಣ ಅದನ್ನು. ನೋಡ್ಬೋದು, ಈ ಹಿಂದೆ ಈ ಒಂದು ಜಾಗ ಯಾವ ರೀತಿ ಇತ್ತು ಅನ್ನೋದನ್ನ ಕೆಲವೊಂದು ಬ್ಲಾಕ್ ಅಂಡ್ ವೈಟ್ ಫೋಟೋಸ್ ಅಲ್ಲಿ ಗಮನಿಸಬಹುದು. ಆದ್ರೆ ಪ್ರಸ್ತುತ ಈ ಒಂದು ರೈಲ್ವೆ ನಿಲ್ದಾಣ ಇವಾಗ ಯಾವ ರೀತಿ ಇದೆ ನೋಡಿ ಒಂದ್ಸಲಿ.
ಈ ಒಂದು ಸ್ಥಳದಲ್ಲಿ ಇಷ್ಟೆಲ್ಲ ರೈಲ್ವೆ ಮ್ಯೂಸಿಯಂ ಅನ್ನ ನಿರ್ಮಾಣ ಮಾಡಬೇಕು. ಅದೇ ರೀತಿ ಸಿಲ್ಕ್ ಕೆಫೆಯನ್ನ ನಿರ್ಮಾಣ ಮಾಡಬೇಕು. ಮತ್ತೆ ಸಾಂಸ್ಕೃತಿಕ ಪ್ರದರ್ಶನ ನೀಡುವಂತಹ ಕೇಂದ್ರದ ವಾರಾಂತ್ಯದಲ್ಲಿ ಒಂದು ಕ್ರಾಫ್ಟ್ ಮಾರ್ಕೆಟ್ ಅನ್ನ ಸಹ ನಿರ್ಮಾಣ ಮಾಡಬೇಕು. ಇಂಟ್ಯಾಕ್ ಸಂಸ್ಥೆ ಅವರಿಗೆ ಒಟ್ಟು 4 ರೈಲ್ವೆ ಸ್ಟೇಷನ್ ಗಳನ್ನ ಪುನರ್ ಅಭಿವೃದ್ಧಿ ಮಾಡೋದಕ್ಕೋಸ್ಕರ 30 30 ಲಕ್ಷ ರೂಪಾಯಿಗಳನ್ನ ಕೊಟ್ಟಿದ್ದಾರೆ ನಮ್ಮ ಕೇಂದ್ರ ರೈಲ್ವೆ ಇಲಾಖೆ. ಅದಕ್ಕಾಗಿ ಇದನ್ನ ರಿನೋವೇಟ್ ಮಾಡಿರೋದಕ್ಕೆ, ಅವರಿಗೆ ಒಪ್ಸಿರೋದಕ್ಕೋಸ್ಕರ ಇಲ್ಲೊಂದು ಬೋರ್ಡ್ ಅನ್ನು ಸಹ ಹಾಕಿದ್ದಾರೆ. ಬನ್ನಿ ನೋಡೋಣ ಅದನ್ನು. ಇಲ್ಲಿ ನೋಡ್ಬೋದು, Restoration of Doddajala railway station, South Western Railways, Doddajala railway ನಿಲ್ದಾಣ ಪುನಃ ಸ್ಥಾಪನೆ ಇಲ್ಲಿ ಕೊಟ್ಟಿದ್ದಾರೆ. ನಾನು ಹೇಳಿದ್ನಲ್ಲ ಆಗ್ಲೇ, ಇಂಟ್ಯಾಕ್ ಅಂತ ಇದೇ ಒಂದು ಸಂಸ್ಥೆ. ಸೊ ಇಲ್ಲಿ ಟಿಕೆಟ್ ಕೊಡುವಂತ ಒಂದು ಜಾಗ ಇದೆ, ತೋರಿಸ್ತೀನಿ ಯಾವ ರೀತಿ ಇದೆ ಜಾಗ ಅಂತ, ಬನ್ನಿ. ಆಗ್ಲಿ ಸುಮಾರು ಶತಮಾನಗಳಷ್ಟು ಇತಿಹಾಸವನ್ನು ಹೊಂದಿರುವ ಈ ಒಂದು ರೈಲ್ವೆ ಸ್ಟೇಷನ್ ಇನ್ನೂ ಡೆವಲಪ್ಮೆಂಟ್ ಆಗೋದು ತುಂಬಾನೇ ಅವಶ್ಯಕತೆ ಇದೆ. ಆದ್ರೂ ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ, ಸರ್ಕಾರ ಈಗಾಗಲೇ ಈ ರೀತಿ ಸಂಸ್ಥೆಗಳಿಗೆ 30 ಲಕ್ಷ ರೂಪಾಯಿನ ಕೊಟ್ಟು ಅಭಿವೃದ್ಧಿ ಮಾಡೋದಕ್ಕೆ ಹೇಳಿದ್ದಾರೆ. ಇನ್ನೂ ಅಭಿವೃದ್ಧಿ ಕಾರ್ಯ ನಡೀತಾ ಇದೆ. ಹಾಗಾಗಿ ಈ ಮುಂದಿನ ದಿನಗಳಲ್ಲಿ ಈ ಒಂದು ಜಾಗ ಇನ್ನೂ ಡೆವಲಪ್ಮೆಂಟ್ ಆಗುತ್ತೆ ಅಂತ ಭಾವಿಸಿದೀವಿ. ಸೊ let's see ಏನಾಗುತ್ತೆ ನೋಡೋಣ.